ನಮಸ್ಕಾರ ಎಲ್ಲರಿಗೂ, ಜೈ ಶ್ರೀರಾಮ್, ಜೈ ಹನುಮಾನ್. ಇವತ್ತಿನ ವ್ಲಾಗ್ ಏನಂತಂದರೆ, ಇವತ್ತು ನಮ್ಮ ಏರಿಯಾದಲ್ಲಿ ಹನುಮ ಜಯಂತಿದು ಕೊನೆ ದಿನ ಇತ್ತು. ಹನುಮ ಜಯಂತಿ ಮೆರವಣಿಗೆ ಮಾಡ್ತಿದ್ರು ನಮ್ಮ ಏರಿಯಾದಲ್ಲಿ. ಎಲ್ಲಿ ಅಂದರೆ ಇರ್ವಿನ್ ರೋಡು, ದೊಡ್ಡ ಒಕ್ಕಲಿಗೇರಿ. ಅಲ್ಲಿ ನನ್ನ ಮಗ ನೋಡಿ, ಅವನು ಯೆಲ್ಲೋ ಕಲರ್ ಶರ್ಟ್ ಹಾಕಿದ್ದಾನಲ್ಲ, ಅವನೇ ನನ್ನ ಮಗ. Okay, nice. ತಮಟೆ ಇದ್ಬಿಟ್ರಂತೂ ನನ್ನ ಮಗನಿಗೆ ಯಾರು ಬೇಡ, ಊಟ ಬೇಡ, ನಿದ್ದೆ ಬೇಡ, ಏನೂ ಬೇಡ. ಎಷ್ಟು ಹೊತ್ತಾಗಲಿ ಕುಣಿ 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 ತಮಟೆ ಡ್ಯಾನ್ಸು ಗ್ಯಾಂಗ್ ಜೊತೆ ಸೇರಿಕೊಂಡು. ಮಕ್ಕಳೇ ಅಷ್ಟೇ ಅಲ್ಲ, ಗಂಡು ಮಕ್ಕಳೇ ಅಷ್ಟು ನನ್ನ ಮಕ್ಕಳು. ಪಂಚಮುಖಿ ಆಂಜನೇಯ ಸ್ವಾಮಿ, ದೊಡ್ಡ ಒಕ್ಕಲಗೇರಿ, ಇರ್ವಿನ್ ರೋಡ್, ಮೈಸೂರು. ಇದು ನಮ್ಮ ಏರಿಯಾದಲ್ಲಿರೋದು. ಎಲ್ಲರಿಗೂ ಜೈ ಶ್ರೀರಾಮ್, ಜೈ ಹನುಮಾನ್. ಎಲ್ಲರಿಗೂ ಒಳ್ಳೇದು ಮಾಡಲಿ, ಕಾಪಾಡಲಿ ಅಂತ ಹೇಳ್ತಾ ಇವತ್ತಿನ ಬ್ಲಾಗ್ನ ಮುಗಿಸ್ತಾ ಇದ್ದೀನಿ. Bye bye, thank you.